ಏನಾಯ್ತಪ್ಪ?
ಅವ್ವ ಹೊಲ್ದಾಗ ದಗದಾಗ ಮಾಡಾಗ ಚಕ್ರ ಬಂದ್ ಬಿದ್ದಾರ.
ಮೊಕರಮ್ಮ ನೋಡ್ತೀನಿ.
ಅಯ್ಯಪ್ಪ. ಆ,
ಏನಪ್ಪ ಈ ರೀತಿ ಕೆಮ್ಮಲಾತಿದ್ದಾಳೆ?
ಅಯ್ಯೋ. ಹ್ಮ್ ಅಮ್ಮ,
ಮತ್ತೇನಾಗ್ತಾ ಇದೆಯಮ್ಮ?
ಕೆಮ್ಮಕತ್ರ ಏನಾಗ ತ್ರಾಸ ಆಗತ್ರಿ ಡಾಕ್ಟರ್? ಏನಾಗ ಬಾಳ ತ್ರಾಸ ಆಗತ್ರಿ
ಏಜಿಂದ ಆಯ್ತಮ್ಮ ಇದು ಆಗ್ತಾ ಇದೆ?
ಡಾಕ್ಟರ್? ಇದಾಗಕತ್ತು ಒಂದ್ ಎರಡ್ ವರ್ಷ ಆಯ್ತ್ರಿ.
ಏನಮ್ಮ ನೀನು?
ಕೆಲ್ಸ ಜಾಸ್ತಿ ಆಗ ಜಾಸ್ತಿ ಆಗತ್ರಿ ಡಾಕ್ಟರ್. ನಂಗೇನು ಆಗ್ಬಾರ್ದ್ರಿ, ನನ್ ಮಕ್ಳು ಸಣ್ಣ ಅದಾವ್ರಿ, ನನ್ಗೇನು ಆಗ್ಬಾರ್ದ್ರಿ. ಅಮ್ಮ,
ದೊಡ್ಡವ್ರು ಯಾರು ಬಂದಿಲ್ಲ ತಮ್ಮ ನಿನ್ ಜೋಡಿ?
ಯಾರು
ಯಾರು ಇಲ್ಲ ಮನ್ಯಾಗ?
ಯಾರು ಇಲ್ರಿ ನನ್ ಬಿಟ್ಟು ಡಾಕ್ಟ್ರ.
ಹೇಳಮ್ಮ, ಹೇಳು, ಕೂತ್ಕೋ ಹೇಳು.
ಅಯ್ಯಪ್ಪ, ಅಮ್ಮ, ಸಾಕಪ್ಪ.
ತಮ್ಮ ನೀವು ಹೊರಗೆ ಹೋಗು. ಬನ್ನಿ ಮೇಡಮ್, ಗುಳಿಗೆ ಔಷಧಿ ಬರೆದು ಕೊಡ್ತೀನಿ.
ಅಯ್ಯ ಅಮ್ಮ, ಯಪ್ಪ.
ಮನೇಲಿ ಯಾರು ದೊಡ್ಡವ್ರು ಇಲ್ಲ ಮೇಡಮ್?
ಡಾಕ್ಟರ್, ನಾನು ನಾನು ಸಣ್ಣ ಎರಡು ಮಕ್ಳು ಅದೀವ್ರಿ, ಬಿಟ್ರೆ ಇನ್ಯಾರು ಇಲ್ರಿ.
ಹಾಂ, ಈಗ ಗುಳಿಗೆ ಔಷಧ ಬರೆದು ಕೊಡ್ತೀನಿ, ನೀವು ಟೈಮ್ ಟು ಟೈಮ್ ಕರೆಕ್ಟಾಗಿ ತಗೋತಾ ಇರಿ.
ಹ್ಞೂನ್ರಿ. ಹ್ಞೂ ಡಾಕ್ಟ್ರ್, ನನಗೇನಾಗೈತ್ರಿ ಡಾಕ್ಟ್ರ್?
ಅಮ್ಮ ಸ್ವಲ್ಪ ಅದು ಹಾರ್ಟಲ್ಲಿ ಹೋಲಿದೆ, ಧೈರ್ಯ ತಗೊಳ್ಳಿ, ಏನೂ ಆಗಲ್ಲ. ಸ್ವಲ್ಪ ಹಾರ್ಟಲ್ಲಿ ಸ್ವಲ್ಪ ಹೋಲಿದೆ, ಏನು ಮಾಡಕ್ ಬರಲ್ಲ ಅಮ್ಮ. ನೀವು ಆವಾಗ ಆವಾಗಲೇ ದವಾಖಾನೆಗೆ ಬಂದು ತೋರ್ಸ್ಕೋಬೇಕಲ್ವಾ?
ಡಾಕ್ಟರ್,
ಇಷ್ಟು ದಿನ ಹೆಂಗ್ ಬಿಡೋದದು?
ನನ್ ಮಕ್ಳು ಸಣ್ಣ ಅದಾವಪ್ಪ.
ಅಲ್ಲಮ್ಮ, ಇಷ್ಟು ದಿನ ಬಿಡಬಾರ್ದು ಅದನ್ನ, ಅವಾಗೆ ದವಾ ಆಸ್ಪತ್ರೆ ತೋರ್ಸ್ಕೋಬೇಕಲ್ವಾ?
ಅಯ್ಯೋ,
ಈ ಮೆಡಿಸಿನ್ ಬರ್ದಿರ್ತೀನಿ ಅಮ್ಮ, ಇದನ್ನ ತಗೋರಿ, ಕಂಟಿನ್ಯೂ ಮಾಡಿ. ಇದಾದ ಬಳಿಕ ಮತ್ತೆ ಒಮ್ಮೆ ಬಂದು ಭೇಟಿಯಾಗಿ. ಓಕೆ?
ನನ್ ಮಕ್ಳಿಗೆ ಏನ್ ಹೇಳ್ಬೇಡ್ರಿಪ್ಪ ಡಾಕ್ಟರ್.
ಇಲ್ಲ ಇಲ್ಲ, ಅದಕ್ಕೆ ರೀ ಅವನ್ನ ಹೊರಗಡೆ ಕಳಿಸೀನಿ.
ಅಯ್ಯೋ ಭಗವಂತ, ನಮ್ಮಂತವ್ರಿಗೆ ಕಷ್ಟ ಕೊಡ್ತೀಯೇನೋ. ಅಯ್ಯೋ, ನಾವು ಮಕ್ಳ ಗತಿ ಏನೋ ಭಗವಂತ. ಅಯ್ಯೋ, ನನ್ನ ಮಕ್ಕಳ ಗತಿ ಏನೋ.
ಏ ತಮ್ಮ ಬಾಯ್ಲಿ, ಔಷಧ ಗುಳಿಗಿ ಎಲ್ಲಾ ಬರ್ದಿನಿ. ಕರೆಕ್ಟ್ ಟೈಮ್ ಟು ಟೈಮ್ ಔಷಧ ಗುಳಿಗೆ ಕೊಡುತ್ತ ಬಾ. ಏನ ತಗೋ, ಕರ್ಕೊಂಡು ಹೋಗು ನಿಮ್ಮ ಮಮ್ಮಿನ. ನೂರು ರೂಪಾಯಿ ಫೀಸ್ ಆಗೈತೆ ಕೊಡು.
ಅಯ್ಯಪ್ಪ, ಬರ್ತೀನಿ ಡಾಕ್ಟರ್.
ಹೋಯ್ ಬನ್ನಿ ಅಮ್ಮ, ಹೋಯ್ ಬನ್ನಿ.
ಅಯ್ಯವ್ವ.
ನಮಸ್ಕಾರ ಸರ್.
ನಮಸ್ಕಾರ ಗೌಡ್ರ, ಕುಂಡ್ರಿ ಕುಂಡ್ರಿ. ಭಾಳ ದಿನಕ್ಕೆ ಬಂದ್ರಿ ಗೌಡ್ರ?
ಏನಿಲ್ರಿ, ಈಗ ಹೋದ್ಲಲ್ಲ ಹೆಣ್ಮಗಳು, ತಾಯಿ ಮಕ್ಳು ಹೋದ್ರಲ್ರಿ ಅವ್ರು, ಏನಾಗೈತ್ರಿ ಅವ್ರಿಗೆ ಅಂತದು?
ಹೌದ್ರಿ ಗೌಡ್ರ. ಅವ್ರಿಗೆ ಏನ್ ಇಲ್ರಿ ಗೌಡ್ರ, ಹಾರ್ಟಿಗೆ ಹೋಲ್ ಬಿದ್ದಾವ. ಅದ ಮೆಡಿಸಿನ್ ಬರ್ದು ಕೊಟ್ಟಿನಿ, ಆದ್ರ ಬಾಳ ಹೆಣ್ಮಗಳು ಲೇಟ್ ಮಾಡಿ ಬಂದಾಳ್ರಿ ಗೌಡ್ರ.
ಈಗ ಸರ್ ಆಪರೇಷನ್ ಮಾಡಿದ್ರ ಉಳಿಬೋದನ್ರಿ?
ಇಲ್ರಿ ಗೌಡ್ರ, ಬರ್ಬೇಕಾಗಿತ್ತು ಆವಾಗಲೇ ಬರ್ಬೇಕಾಗಿತ್ತು, ತುಂಬಾ ಲೇಟ್ ಮಾಡ್ಯಾರ್ರಿ ಗೌಡ್ರ ಅವ್ರು. ಏನು ಮಾಡಕ್ ಆಗಲ್ಲ ಗೌಡ್ರೆ, ಇನ್ನೇನು ಬಾಳ ದಿನ ಉಳಿಯಲ್ಲ ಗೌಡ್ರೆ ಅವ್ರು. ಬಾಳ ಆದ್ರ ಒಂದ್ ನಾಲ್ಕೈದ್ ದಿನ ಬದುಕ್ಬೋದಂತ ಅನಸ್ತೈತಿ ಅದು, ಯಾಕಂದ್ರೆ ಈಗ ಜಾಸ್ತಿ ಆಗ್ಬಿಟ್ಟಿದೆ ಗೌಡ್ರ ಅವ್ರದ್ದು.
ಈಗ ಬೇರೆ ಕಡೆಯಲ್ಲಿ ಇದು
ಏನು ಸಾಧ್ಯ ಇಲ್ಲ ಗೌಡ್ರೆ, ಈಗೇನು ಹೇಳಕ್ ಬರಲ್ಲ ಅಂತೇಳಿ ಗುಳಿಗೆ ಔಷಧ ಬರ್ದ್ ಕೊಟ್ಟಿನಿ ಗೌಡ್ರ ಅವ್ರಿಗೆ.
ಪಾಪ ಅವ್ರವ್ರ ಹಣೆಬರ. ಆಯ್ತು, ನಡಿತೀನಿ ಸರ್.
ಹಾ ಹೌದು.
ಅವ್ವ ಡಾಕ್ಟರ್ ಗುಳಿಗೆ ಔಷಧ ತಗೊಳ್ಳಂದಾರು.
ಯಪ್ಪ, ಔಷಧಿಗಳಿಗೆ ತಗೊಳಕ್ ರೊಕ್ಕ ಎಲ್ಲಿ ಕೊಡ್ದಾವಪ್ಪ? ಇರೋ ನೂರು ರೂಪಾಯಿ ಡಾಕ್ಟರ್ಗೆ ಕೊಟ್ಟಿದಿ. ನೋಡೋಣ ಸಾವುಕಾರ ಇವತ್ತ ಇವತ್ತ ನಾಳೆ ರೊಕ್ಕ ಕೊಟ್ಟನಂದ್ರ ಔಷಧಿ ತರ ಅಂತಿ ಮಗ. ಅಲ್ಲಿ ತನ ಬಿಸಿ ನೀರದ್ ಏನಾರ ಕುಡ್ದು ಹೆಂಗೋ ಬದುಕನ್ನ. ಅಮ್ಮ ಅಮ್ಮ ಯಪ್ಪ, ಇದು
ಅಣ್ಣ ಏನಾತ ಅವಾಗ? ಅವ್ವ ಹೊಲ್ದಾಗ ಕೆಲ್ಸ ಮಾಡಾಗ ಚಕ್ರ ಬಂದ್ ಬಿದ್ದಿದ್ಲು.
ಏನಪ್ಪ?
ಅವ್ವ ಮನ್ಕೋತಾಳ, ಒಳಗ್ ಹೋಗಿ ಹಾಸಿಗೆ ಹಾಸು.
ಅಯ್ಯ ಅಮ್ಮ, ಅಯ್ಯೋ ಓ ಭಗವಂತ, ಸಾಕಪ್ಪ ಈ ಜನ್ಮ.
ಯವ್ ಬಾ ಮುಕ್ಕೋ ಬಾ.
ಅಮ್ಮ ಆ,
ಮಲ್ಕೋ ಮಲ್ಕೋ.
ಆ, ಅಯ್ಯೋ ಭಗವಂತ ಅಮ್ಮ
ಎದಕ್ಕೆ ಏನಾತ್?
ಅಮ್ಮ
ನೀರ್ ಕುಡಿ.
ಆ, ಆ, ಯಪ್ಪ, ನಿಮ್ ತಮ್ಮ ಬಂದನ? ಅವ್ ಅವ್ ಬಟ್ಟೆ ಕಳ್ದ ಅವ್ನ ಕೈ ಕಾಲ್ ಮುಖ ಹೊಟ್ಟಿಗೆ ಒಂದಿಟ್ಟು ಏನಾರ ಗಂಜಿ ಮಾಡಿಕೊಡು.
ಹಾ ಬಂದಾನ.
ರಾಮು, ಓ ನಿಮ್ ತಮ್ಮ ಗಂಜಿ ಹಾಕೊಡು, ನೀನು ಒಂದಿಟ್ಟು ಏನಾರ ಗಂಜಿ ಕುಡಿ ಹೋಗಪ್ಪ.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ.
ಹೇಳ್ಯಾರ ಡಾಕ್ಟರ್.
ಏನಿಲ್ಲಪ್ಪ, ಸ್ವಲ್ಪ ಕೆಮ್ಮಾಗ್ಯದ ಅಂತ ಹೇಳ್ಯಾರ ಮಗ. ಔಷಧಿ ಕೊಟ್ರೆ ನಾಳೆ ತಂದ್ಕೊಡ್ತೀನಿ ಅಮ್ಮ. ಆ ಅಯ್ಯಪ್ಪ, ಹ್ಮ್
ಗಂಜಿ ಕುಡಿ. ಹೊತ್ ಮನಿಗೆ ತೇಳು, ಖಾಲಿ ಹೊಟ್ಟಿಲೆ ಮಲ್ಕೋಬಾರ್ದು, ಯಾಕೆ ಕುಡಿಯೋ.
ಅಮ್ಮ ನಾನು ಅಲ್ಲಪ್ಪ, ನಂಗೆ ಯಾವ ಹಸಿವಿನೂ ಇಲ್ಲ ಅಮ್ಮ. ನನ್ಗೆ ಯಾವ ಹಸಿವು ಇಲ್ಲ ಮಗ. ನೀ ಕುಡಿಮ, ನೀ ಕುಡ್ಬೇಕು ತಮ್ಮ, ನೀನು ಹುಷಾರಪ್ಪ. ಮುಂಜಾನೆ ಅವನು ಸಾಲಿಗೆ ತಯಾರ್ ತಯಾರ್ ಮಾಡಿ ಕಳಿಸ್ ಜವಾಬ್ದಾರಿ ನಿಂದೇನಪ್ಪ.
ಯಾರಿಲ್ಲಿ
ಅಮ್ಮ ಅಯ್ಯೋ
ಈ ತರಹ?
ಅಯ್ಯೋ.
ಹೊತ್ರೆ ಬಾಳ ಆಗೈತ್ಲ, ಕಸಾರ ಹುಡುಗನ ಅವ ಸುಸ್ತಾಗಿ ಮಲ್ಕೊಂಡ. ಲಕ್ಷ್ಮಣ ಲಕ್ಷ್ಮಣ ಬೇಕಾಗೈತಿ ಹೇಳು. ಯವು ಯವು ಅವ ಹೇಳವ, ತಮ್ಮ ಸಾಲಿಗೆ ಹೋಗ್ಕಾನ ಹೇಳವ. ಅವ ತಮ್ಮ ಸಾಲಿಗೆ ಹೋಗ್ಕಾನ ಹೇಳವ. ಅವ ಲಕ್ಷ್ಮಣ ಅವಾಗ ಏನಾತು? ಅವ ಅವ
ಅಮ್ಮ ನನ್ನೀ ಜನುಮ ನಿನ್ನ ವರದ.
ಏನ್ ಹುಡುಗರು ಯಾಕೆ ಅಳಾಕತ್ತಾವ? ಹೆಚ್ಚ ಮಾಡಿ ಏನಾಗೈತೋ ಏನಿಲ್ಲೋ, ಏನಾಗೈತಿ ಕುರ್ಸಾಲೆ ಹುಡುಗರು ಏನಾಗೈತು?
ಏನಾಗೈತ್ ಗೊತ್ತಿಲ್ರಿ ಗೌಡ್ರ.
ಹ್ಮ್
ಎಬ್ಸಾಕ್ ಹೋದ್ರ ಹೇಳಲ್ಗ್ಯಾರಿ, ನೀವ ಒಂದಿಟ್ ನೋಡ್ ಬರ್ರಿ.
ಕುರ್ಸಾಲ್ಯ.
ಏನಾಗೈತ್ರಿ ಸಾವ್ಕಾರ?
ನಿಮ್ಮ ಅವ್ವಾರ ಹೋಗ್ಯಾರ ದೇವ್ರ ಪಾದ ಸೇರ್ಕೊಂಡ.
ಅವ್ವ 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 ಅವ್ವ.
ಸಾಯಕ್ ಸಾತ್ತಳು ನಾನು ಇಪ್ಪತ್ತು ಸಾವಿರ ರೂಪಾಯಿ ನಮ್ಮ ಮನಿಗಿದು ಮಾಡ್ಬೇಕು. ಏ ರಾಮ ಬಾರೋ ಇಲ್ಲಿ.
ಹೇಳ್ರಿ ಗೌಡ್ರ, ಏನಾತು?
ಮತ್ತ ಅವ್ರ ರೊಕ್ಕ ಕೊಟ್ಟಿದ್ ಹೆಂಗ್ ಮಾಡೋದಿನ್ನ?
ದುಡ್ದು ಮುಟ್ಟಿಸ್ತೇನ್ರಿ ಗೌಡ್ರ.
ಮತ್ತ ನಿಮ್ದೆಲ್ಲಾ ನಿಮ್ಮ ಅವ್ವನ್ ಮುಗಿಸ್ಕೊಂಡ ಬಂದ್ ಬಿಡ್ನಿ ಆ ಕಡೆ ನಮ್ಮ ಮನಿಗ್ ಬಂದ್ ನೀನ ದುಡ್ದು ಮುಡ್ಸೋದ್ ನೋಡತ್ತವ್ರನ ಏನ.
ಹಾ ರೀ ಗೌಡ್ರ. ಹಾ ರೀ. ಹಾ ರೀ.
ಮತ್ತ ಅವು ರೊಕ್ಕದ ಕೊಟ್ಟಿದ್ದೆಲ್ಲ ಗೊತ್ತತ್ ನಿನಗೂ. ಅವ್ ಇಪ್ಪತ್ ಸಾವಿರದ ಬಡ್ಡಿ ಗಂಟ ಆಗುತ್ತಾನ ದುಡಿಬೇಕ್ ನೀನ.
ಹಾ ರೀ ಗೌಡ್ರ.
ಇದ್ ನಿಮ್ಮ ಅವ್ವನ್ ಮುಗಿಸ್ಕೊಂಡ ಆ ಕಡೆ ಬಂದ್ಬಿಡ್ ತೋಟಕ್ಕ.
ಹಾ ರೀ ಗೌಡ್ರ. ಹಾ ರೀ ಗೌಡ್ರ.
ಏನ್ ಹೇಳ್ತನ ಹೊಳ್ಳೆ ಹೇಳಸ್ಕೋಬ್ಯಾಡಿನ.
ಹಾ ರೀ. ಹಾ ರೀ ಗೌಡ್ರ.
ಇದನ್ ಮುಗಿಸ್ಕೊಂಡ್ ಬಂದ್ಬಿಡ, ಇಲ್ಲ ಅಂದ್ರ ಮತ್ ನಾ ಕರ್ಕೊಂಡ್ ಹೋಗೋದಕ್ಕತ್ ಮತ್ ನೀನ್.
ಹಾ ರೀ ಗೌಡ್ರ. ಇಲ್ಲ ಹೇಳ್ರಿ ಗೌಡ್ರ, ಮುಟ್ಟಿಸ್ತೀನಿ ನೋಡ್ರಿ.
ಹ್ಮ್ ಬಾ, ಇದನ್ ಮುಗಿಸ್ಕೊಂಡ್ ಬಂದ್ಬಿಡ.
ಹಾ ರೀ, ನಮ್ಮ ತಮ್ಮ ದುಡಿದು ಮುಟ್ಟಿಸ್ತೇವ್ರಿ ಗೌಡ್ರ.
ಆತ್ ಆತ್ ಇಬ್ರು ಬಂದ್ ಬಿಡ್ರಿ. ಹಾ ಹಾ ಇಬ್ರು ಬಂದ್ ಬಿಡ್ರಿ.
ಹಾ ರೀ ಗೌಡ್ರ. ಹಾ ರೀ.
ಓ
ಅವ್ವ ಹೋದಳ್ರಿ.
ಏನಾತಪ್ಪ
ಏನಿಲ್ರಿ, ಅವ್ರು ಬಡ್ಡಿ ಹಂಗ ಅವ್ರ ಅವ್ವಾರ ರೊಕ್ಕ ಇಸ್ಕೊಂಡಿದ್ರಿ. ಈಗ ಅವ ಮತ್ತ ಅವ್ರ ಅವ್ವಾರ ತೀರ್ಕೊಂಡ್ ಹೋದ್ರು ಇವ್ನ ಹುಡ್ಗನ್ ತಗೊಂಡ್ ಹೊಂಟನ್ರಿ ನಾ ಈಗ.
ಅಲ್ಲಿ ಮನ್ಯಾಗ ನಡ್ದೈತೇನು, ನೀ ಮಾತಾಡ್ತೀಯೇನು?
ರೊಕ್ಕ ಕೊಟ್ಟಿವ್ರಿ, ರೊಕ್ಕ ಕೊಟ್ಟಲ್ಲೇ ಹಂಗ ಮತ್ ಒಯ್ಲಕತ್ತನ್ರಲ್ಲ ಈಗ.
ಅಲ್ಲೋ ಜೀವದಕ್ಕಿಂತ ರೊಕ್ಕನ ಹೆಚ್ಚಾತ ನಿನಗ?
ರೊಕ್ಕ ಬೇಕಲ್ರಿ ಮತ್ತ ನಾವ್ ಕೊಟ್ಟಿವಪ್ಪ ಅಂದ್ರ ಈಗ ಹುಡುಗರ್ದಾವ್ ಹೇಳಬೇಕಾಕತ್ರಿ.
ಹೋಗೋ ನೀನು ಹುಚ್ಚಿ ಹೋಗ, ರೊಕ್ಕ ಹಿಂದಿಲ್ಲ ನಾ ಏನ್ರ ಮಾಡಿ ಕೊಡ್ತಾರ ಅವ್ರು, ಹೋಗೀಗ.
ಏ ಇಲ್ರಿ, ನಾವ್ ಅವ್ರ ದುಡ್ಯಾಕ ಒಯ್ಯಾವ್ರಿ.
ಎಷ್ಟೇ ಕೊಡ್ದೈತೋ ನಿನಗ?
ಇಪ್ಪತ್ ಸಾವಿರ ರೂಪಾಯಿ ಕೊಡ್ದೈತ್ರಿ, ಅದ್ರ ಬಡ್ಡಿ ಐದ್ ಸಾವಿರ, ಇಪ್ಪತ್ ಸಾವಿರ ರೂಪಾಯಿ ಗಂಟ ಕೊಡ್ದೈತಿ
ಹೋಗ ಹೋಗ, ನಾಳೆಗ್ ನಾ ಮನಿಗ್ ಬಂದ್ ಒಯ್ ಹೋಗ.
ನೋಡ್ರಿ. ಮತ್ ಹಿಂದಾಗಡೆ ವಾಜಿ ಬಂದಿತ್ ಮತ್ ಹಿಂದಾಗಡೆ.
ಹೋಗ ಹೋಗ, ನಾ ಕೊಡ್ತೇನೆ ಹೋಗ.
ಅವ್ವ ನಮ್ಮನ್ ಬಿಟ್ಟು ಹೋದಳ್ರಿ.
ಇರ್ಲಿ, ನಾ ಇರ್ತನ ಯಾಕ ಅನ್ಸ್ತೀರಲ್ಲಿ? ಹೌದ, ನಾ ಜೋಪಾನ ಮಾಡ್ತಾನ, ಯಾಕ ಹೌದನಾಗ ಮಾಡಿ ತೋರಿಸ್ತಾನ. ಸಾವು ಯಾರಿಗ್ ತಪ್ಪಿಲ್ಲ, ಎಲ್ಲಾರ್ಗಿ ಐತಿ. ನಿಮ್ನ ಹೌದನಾಗ ನಾ ಬೆಳಸ್ತಾನ ನಡ್ರಿ. ಈ ಕಾರ್ಯ ಮುಗಿಸಿ ಹೋಗುನು.